ನಿಮ್ಮ ಹೆಸರು ಹೇಳಿ?
ರಾಕೇಶ್ ಅಂತ. ಕ್ಲಿಯಾರಿಟಿ ಬರ್ತದ.
ಊರು ನೋಡಿ ತುಂಬಾ.
ಟ್ಯಾಕ್ಟ್ರ್ ಹೋಗೋದಾಯ್ತೊಳೆ ಹಂಗಿತ್ತೊಳೆ. ಹಾಂ, ಇಲ್ಲೇ ಹೋಗ.
ನಮಸ್ಕಾರ, ನಾನು ನಿಮ್ಮ KalaChandana. Welcome back to my YouTube channel. ಇವರದಲ್ಲಿರೋ ಸುತ್ತೂರಿಗೆ ಬಂದಿದ್ದೀನಿ. ಇಲ್ಲೊಂದು ವಿಶಿಷ್ಟವಾದ ಹಬ್ಬ ನಡೀತಾ ಇದೆ. ಆ ಹಬ್ಬ ಹೇಗಿರುತ್ತೆ, ಅದನ್ನ ಹೇಗೆ ಆಚರಣೆ ಮಾಡ್ತಾರೆ ಅಂತ ತೋರಿಸ್ತೀನಿ. ಬನ್ನಿ ನನ್ನ ಜೊತೆ. ಇವಾಗ ಸುತ್ತ ಗದ್ದೆ ಬೈಲು, ಆ ಗದ್ದೆ ಬೈಲು ವಾತಾವರಣದಲ್ಲಿ ಮಧ್ಯದಲ್ಲಿ ಒಂದು ದೇವಸ್ಥಾನ ಇದೆ. ಆ ದೇವಸ್ಥಾನದಲ್ಲಿ ಊರವರೆಲ್ಲ ಸೇರ್ಕೊಂಡು ಹಬ್ಬ ಮಾಡ್ತಾವ್ರೆ. ಬನ್ನಿ, ಆ ಹಬ್ಬ ಹೆಂಗೈತೆ ಅಂತ ತೋರಿಸ್ತೀನಿ.
ಅಯ್ಯೋ, ಅವಳಿ ನೀನು ಹೋಗಕ ಒಂದ ಒಂದು ಟ್ಯಾಕ್ಟ್ರ್ ಹೋಗೋದಾಯ್ತೊಳೆ ಹಂಗಿತ್ತೊಳೆ. ಹಾಂ, ಇಲ್ಲೇ ಹೋಗೋದಲ್ಲ. ಹಾಂ, ಸರಿ, ಅಲ್ಲಿ ಇದ್ರು ಆಚೆ ಸರಿ ದಡ ಹೋಯ್ತಾರದು.
ಹರಳಿ ಮರದ ಕೆಳಗಡೆ ದೇವರಿದೆ. ಈ ದೇವರ ಹೆಸರು ಮೂಡ್ಲದೇವಿ ಅಂತ ಹೇಳಿ. ಸುತ್ತ ಹಳ್ಳಿ ಜನರೆಲ್ಲ ಇವತ್ತಿನ ದಿನ ಈ ದೇವಿಗೆ ಪೂಜೆ ಮಾಡಿ ಮರಿಗಳನ್ನ ಒಪ್ಪಿಸಿ, ಹರಕೆಗಳನ್ನ ಒಪ್ಪಿಸಿ, ತಮ್ಮ ತಮ್ಮ ಮನೆಯವರೆಲ್ಲ ಬಂದು ಒಟ್ಟಿಗೆ ಅಡುಗೆಗಳನ್ನ ಮಾಡಿ, ಅಂದರೆ ಒಂದು ದೊಡ್ಡ ಪಾತ್ರೆಯಲ್ಲಿ ಇಡೀ ಎಲ್ಲವನ್ನು ಬೇಯಿಸಿ ಇಲ್ಲಿ ಕೂತಿರೋ ಅಷ್ಟು ಜನಕ್ಕೂ ಊಟ ಇಕ್ತಾರೆ. ನೋಡಿ ಹೇಗಿದೆ ಇದು ಅಂತ. ಸಂಜೆವರೆಗೂ ಜನ ಬರ್ತಾನೆ ಇರ್ತಾರೆ. ಬಂದು ಬಂದು ಪೂಜೆ ಮಾಡಿಸ್ಕೊಂಡು ಇಲ್ಲಿ ಊಟ ಏನಿದೆ ಅದನ್ನು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಈಗ ನೋಡಿ ಎಲ್ಲರೂ ಆ ಗದ್ದೆ ಬೈಲಲ್ಲೇ ಊಟ ಕೂತ್ಕೋತಾರೆ. ಹೆಂಗಸರು, ಮಕ್ಕಳು, ವಯಸ್ಸಾದವರು, ಸ್ಕೂಲ್ ಹುಡುಗರುಗಳು, ಅಕ್ಕಪಕ್ಕ ಕಾಲೇಜ್ಗೆ ಹೋಗ್ತಿರೋರು ಎಲ್ಲರೂ ಬಂದು ಈ ಸಮಯದಲ್ಲಿ ಇಲ್ಲಿ ಊಟ ಮಾಡ್ಕೊಂಡು ಹೋಗ್ತಾರೆ. ನೋಡಿ ಅಲ್ಲಿ ಕೂತಿದ್ದಾರೆ ಒಂದಷ್ಟು ಜನ ಮಕ್ಕಳುಗಳೇ ಕೂತಿದ್ದಾರೆ, ಈ ಕಡೆ ಒಂದಷ್ಟು ಜನ ಹಿರಿಯರು ಕೂತಿದ್ದಾರೆ, ಮತ್ತೊಂದಷ್ಟು ಜನ ಅಲ್ಲಿ ಮುತ್ತೈದರೆಲ್ಲ ನಿಂತಿದ್ದಾರೆ. ಇದು ಈ ಹಬ್ಬ ಈ ರೀತಿ ಆಚರಣೆ ಮಾಡ್ತಾರೆ. ಮೊದಲು ಇದು ತುಂಬ ಸಣ್ಣದಾಗಿ ನಡೀತಿದ್ದಂಥ ಹಬ್ಬ ಈಗ ಬರ್ತಾ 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 ಭಕ್ತಾದಿಗಳೆಲ್ಲ ಹೆಚ್ಚಾಗಿ ತುಂಬ ದೊಡ್ಡ ಮಟ್ಟಕ್ಕೆ ನಡೀತಾ ಇದೆ. ಇವಾಗ ಇವತ್ತೇನೋ ಒಂದು ನಲವತ್ತು ಮರಿನ ಕುಯ್ದು ಹಬ್ಬ ಮಾಡ್ತಾ ಇದ್ದಾರೆ. ಬಹಳ ವಿಜೃಂಭಣೆಯಿಂದ, ಸಂತಸದಿಂದ, ತುಂಬ ಸುಖಕರವಾಗಿ ಈ ಊರಿನ ಜನ ಈ ಹಬ್ಬವನ್ನು ಮಾಡ್ತಾ ಇದ್ದಾರೆ. ಈ ಊರಿನ ಹಿರಿಯರು ಎಷ್ಟು ಬುದ್ಧಿವಂತಿಕೆಯಿಂದ ಊಟ ಬಡಿಸ್ತಾ ಇದ್ದಾರೆ ಅಂತಂದರೆ, ಒಂದಷ್ಟು ಜನ ನೆರಳಲ್ಲಿ ಕೂತಿದ್ದಾರೆ, ಮತ್ತೊಂದಷ್ಟು ಜನ ಬಿಸಿಲಲ್ಲಿ ಕೂತಿದ್ದಾರೆ. ಮೊದಲು ಬಿಸಿಲಲ್ಲಿ ಕೂತಿರೋರಿಗೆ ಊಟ ಇಕ್ಕಿ, ನೆರಳಲ್ಲಿ ತದನಂತರ ನೆರಳಲ್ಲಿ ಕೂತಿರೋರಿಗೆ ಆಮೇಲೆ ಪಂಕ್ತಿಲಿ ಬಡಿಸ್ಕೊಂಡು ಬಂದ್ರಪ್ಪ ಅಂತ ಅಂದ್ಬಿಟ್ಟು ಆ ಊರಿನ ಯುವಕರಿಗೆ ಆ ಊರಿನ ಹಿರಿಯರು ಹೇಳ್ತಾ ಇದ್ದಾರೆ. ಯುವಕರು ಹಿರಿಯರ ಮಾತನ್ನೇ ಕೇಳಿಕೊಂಡು ಅವ್ರು ಹೆಂಗೆ ಮಾರ್ಗದರ್ಶನ ಕೊಡ್ತಾರೆ ಅದೇ ರೀತಿ ಊಟನ ಬಡಿಸ್ತಾ ಇದ್ದಾರೆ. ನಾನು ಊಟದಲ್ಲಿ ಕೂತಿದ್ದೀನಿ, ಫಸ್ಟು ಮುದ್ದೆ ಹಾಕಿದ್ರು, ಆಮೇಲೆ ಸಾಂಬಾರು ಹಾಕಿದ್ರು, ನೆಕ್ಸ್ಟು ಮಟನ್ ಹಾಕಿದ್ರು, ಆಮೇಲೆ ರೈಸ್ ಹಾಕಿಸ್ಕೊಂಡೆ. ಹೊಟ್ಟೆ ತುಂಬ ಊಟ ಮಾಡಿದೆ. ಊಟ ಮಾತ್ರ ಸೂಪರಾಗಿತ್ತು. ದೇವರಿಂದ ಮಾಡಿರೋದಲ್ವ, ಪ್ರಸಾದ ಚೆನ್ನಾಗಿತ್ತು. ಊಟ ಮುಗಿಸ್ಕೊಂಡು ಬಂದ್ಬಿಟ್ಟು ತಟ್ಟೆ ಸೈಡಲ್ಲಿ ಮಡಗ್ಬಿಟ್ಟು ಕೈ ತೊಳ್ಕೊಂಡು ಆಮೇಲೆ ನೋಡ್ತೀನಿ ಇಲ್ಲಿ ಪಂಕ್ತಿ ಮೇಲೆ ಪಂಕ್ತಿ ಬರ್ತಾನೆ ಇದ್ರು ಜನ. ಓ ಭಾಳ ಸಂಜೆವರೆಗೂ ಜನ ಬರ್ತಾರೆ ಅಂತ ತಿಳ್ಕೊಂಡು ಸರಿ ದೇವ್ರ ಬಗ್ಗೆ ಒಂದಷ್ಟು ಈ ಊರಿನವ್ರನ್ನ ಕೇಳೋಣ ಅಂತ ಅಂದ್ಬಿಟ್ಟು ಯಾರು ಸಿಗ್ತಾರೆ ಅಂತ ನೋಡಿದೆ. ನಮ್ಗೆ ಇಲ್ಲೊಂದು ಮೂರು ಜನ ಸಿಕ್ಕಿದ್ರು. ಅವ್ರು ಏನು ಹೇಳ್ತಾರೆ ಕೇಳೋಣ ಬನ್ನಿ.
ನಿಮ್ಮ ಹೆಸರು ಹೇಳಿ.
ರಾಕೇಶ್ ಅಂತ, ಮನು ಅಂತ.
ನಿಮ್ಮ ಹೆಸರು? ನಿಮ್ದು?
ಗಿರೀಶ್ ಅಂತ.
ಗಿರೀಶ್ ಅಂತನಾ? ಸರ್, ಈ ಊರಿನ ಹಬ್ಬದ ಬಗ್ಗೆ ಒಂದೆರಡು ಮಾತಾಡಿ ಸರ್.
ಇದು ಊರಲ್ಲಿ ಸರ್, ಇದು ಊರಾಟ ಸೇರಿ ವರ್ಷಕ್ಕೊಂದ್ಸಲ ಮಾಡೋದು ಇದು ಹಬ್ಬ.
ಹಾ,
ಇಲ್ಲೆಲ್ಲ ಗ- ಎಲ್ಲ ಅವ್ರ ಹರಕೆ ಇದ್ರೆ ಹೇಳ್ತಾರೆ.
ಓಕೆ. ಹಾ,
ದೇವತೆ ಇರೋದ್ರಿಂದ ಅವರು ಅವ್ರ ಕೈಲಾದ ಸಹಾಯ ಮಾಡ್ತಾರೆ. ಇದು ಸುಮಾರು ವರ್ಷಗಳಿಂದ ನಡ್ಕೊಂಡು ಬಂದಿದೆ.
ಇವಾಗ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿ ಜಾಸ್ತಿ ಆಯ್ತೈತೆ, ಬತ್ತಾ ಬತ್ತಾ ಗ್ರ್ಯಾಂಡ್ ಆಯ್ತಾ ಇದೆ. ಜಾಸ್ತಿ ಜನ ಸಂಖ್ಯೆ ಜನಸಂಖ್ಯೆ ಜಾಸ್ತಿ ಆಯ್ತಾ ಇದೆ.
ದೇವರ ಹೆಸರು ಮೂಡಲ ಮೂಡಲ ದೇವಿ ಅಂತ.
ಇದು ಆಲತ್ತೂರು ಬಂದ್ಬಿಟ್ಟು ಗ್ರಾಮದಲ್ಲಿ
ಮೂಡಲ ದೇವಿ
ಊರ ಹೆಸರೇನು?
ಆಲತ್ತೂರು.
ಆಲತ್ತೂರು ಆಲತ್ತೂರು ಗ್ರಾಮದಲ್ಲಿರೋದು, ನಂಜನಗೂಡು ತಾಲೂಕು,
ಆಲತ್ತೂರು. ಆಲತ್ತೂರು ಗ್ರಾಮ, ನಂಜನಗೂಡು ತಾಲೂಕು, ಮೈಸೂರು ಜಿಲ್ಲೆ.
ತಾಲೂಕು ಮೈಸೂರು ಜಿಲ್ಲೆ. ಅದು ಸುತ್ತೂರು ಪಕ್ಕ ಆಲತ್ತೂರು ಅಂತ.
ಸುತ್ತೂರು ಪಕ್ಕ ಆಲತ್ತೂರು ಇರೋದು.
ಅಲ್ಲಿ ದೇವ್ ದೇವಸ್ಥಾನ ಗದಬೈಲ್ ಐತೆ, ಅದರಿಂದ ದೇವರು ಇಲ್ಲೇ ಇದೆ.
ಈಗ ಇದು ಇದು ಇಷ್ಟೊಂದು ಮರಿ ನಲ್ವತ್ ಮರಿ ಕೊಟ್ಟಿದ್ದೀರಾ ಇವತ್ತು?
ಹೌದು,
ನಲ್ವತ್ ಮರಿ ಎಲ್ಲ ಜನಗಳು ತಂದು ಕೊಟ್ರಾ?
ಎಲ್ಲಾರು ಹರಕೆ ಹರಕೆನೂ ಐತೆ, ಮತ್ತೆ ಊರಿಂದ ಬಂದೈತೆ.
ಇಲ್ಲ ಅವರು ತಂದು ಕೊಟ್ರು, ಹರಕೆ ಇರೋದ್ರಿಂದ ತಂದು ಕೊಡ್ತಾರೆ.
ಚೀಟಿ ಎಲ್ಲ ಹಾಕೋದು ಹೇಳ್ತೀವಿ.
ಇದು ವರ್ಷಕ್ಕೊಂದ್ಸರಿ ಮಾಡೋದು ಅಂತ ಲಬ್ಬಲ್ಲ, ಮಂಗಳವಾರ ಮಂಗಳವಾರ ಬತ್ತು ಅಂದ್ರೆ ಮಾಡ್ತಾರೆ ಅದು.
ಮಂಗ್ ಮಂಗಳವಾರ ಬಂದ್ರೆ ಪೂಜೆ.
ಪ್ರತಿ ಮಂಗಳವಾರ ಪೂಜೆ ಮಾಡ್ತಾರೆ.
ಹಾ ಹಾ,
ಅವರು ಹರಕೆ ತಂದಿದ್ರೆ ಮಾಡ್ತಾರೆ. ಮಂಗಳವಾರ ಪ್ರತಿ ವಾರದಲ್ಲೂ ಮಾಡ್ತಿರ್ತಾರೆ.
ಓಕೆ. ಮಂಗ್ ಮಂಗಳ ಪ್ರತಿ ಮಂಗಳವಾರ ಪೂಜೆ ನಡೀತಿದೆ.
ಏನಂದ್ರೆ ವರ್ಷ
ವರ್ಷಕ್ಕೊಂದ್ಸಲ ಈ ತರ ಹಬ್ಬ ಮಾಡ್ತೀರಾ?
ವರ್ಷ ಗ್ರ್ಯಾಂಡ್ ಇದು.
ಹರಕೆ ಹೊತ್ಕೊಂಡಿರೋರು ಮರಿ ತಂದು ಕೊಡ್ತಾರೆ,
ಹ್ಮ್ ಎಲ್ಲ ಮರಿಗಳು ತಂದು ಕೊಟ್ಬಿಡ್ತಾರೆ, ಅಕ್ಕಿ ಕೊಡ್ತಾರೆ,
ಇಲ್ಲ ಓನಾಗ ಅವರಾಗಿದ್ದು ಅವರೇ ಮಾಡ್ತಾರೆ, ಅವರಾಗಿದ್ದು ಅವರೇ ಮಾಡ್ತಾರೆ,
ಅವ್ರಾಗಿದ್ದು ಅವರೇ ಮಾಡ್ತಾರೆ.
ಅವ್ರ ಕೈಲಿ ಏನಾಗುತ್ತೆ ಅದು ತಂದು ಕೊಡ್ತಾರೆ.
ಅದು ತಂದು ಕೊಡ್ತಾರೆ.
Thank you very much.
Okay sir, thank you.
ಈಗ ಕೇಳಿದ್ರಲ್ಲ ಈ ಊರಿನ ನಮ್ಮ ಅಣ್ಣ ತಮ್ಮಂದಿರು ಹೇಳಿದ ಮಾತನ್ನ. ಇದೇ ರೀತಿ ಒಂದಷ್ಟು ವರ್ಷದಿಂದ ಹಬ್ಬಗಳನ್ನ ಮಾಡ್ಕೊ ಬಂದಿದ್ರಂತೆ. ಇವಾಗ ಇನ್ನೂ ವಿಜೃಂಭಣೆಯಿಂದ ಮಾಡ್ತಿದಾರಂತೆ. ಎಲ್ಲರಿಗೂ ಒಳ್ಳೇದಾಗಲಿ, ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಯಾರ್ಯಾರು ಈ ದೇವಸ್ಥಾನನ ಇನ್ನೂವರೆಗೂ ನೋಡಿಲ್ಲ, ಈ ವಿಡಿಯೋ ನೋಡ್ತಿರೋರು ಎಲ್ಲರೂ ಒಂದ್ಸಲಿ ಈ ದೇವಸ್ಥಾನಕ್ಕೆ ಬಂದು ವಿಸಿಟ್ ಕೊಡಿ. ಇವರು ಹೇಳ್ದಾಗೆ ಆಲ್ತುಂಡಿ ಗ್ರಾಮ, ನಂಜನಗೂಡು ತಾಲೂಕು, ಮೈಸೂರು ಜಿಲ್ಲೆ. ಇದು ಈ ಸುತ್ತೂರು ಪಕ್ಕನೇ ಇದೆ. ಮೈಸೂರಿಂದ ಸುತ್ತೂರು ಇಪ್ಪತ್ತು ಕಿಲೋಮೀಟರ್ ಆಗುತ್ತೆ. ಇನ್ನೇನು ಸುತ್ತೂರು ಜಾತ್ರೆ ಶುರುವಾಗ್ತಿದೆ. ಸುತ್ತೂರು ಜಾತ್ರೆಗೆ ಬರುವಂಥ ಎಲ್ಲ ಭಕ್ತಾದಿಗಳು ಮೂಡಲ ದೇವಮ್ಮನ ದರ್ಶನವನ್ನು ಪಡೀಬಹುದು.
ಈ ವಿಡಿಯೋ ನೋಡಿದಂತ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ at Kalachandana one four three eight YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ಸ್ ಮಾಡಿ. Thank you for watching. Thank you very much.